ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ನಾಡಿಶುದ್ಧಿ ಪ್ರಾಣಾಯಾಮವನ್ನು ಮಾಡೋಣ. ಇದಕ್ಕೆ ಪರ್ಯಾಯ ಹೆಸರು ಅನುಲೋಮ ವಿಲೋಮ ಅಂತಲೂ ಕೂಡ ಕರೆಯುತ್ತಾರೆ. ಈ ಪ್ರಾಣಾಯಾಮ ಮಾಡುವುದರಿಂದ ರಕ್ತ ಶುದ್ಧಿಯಾಗುತ್ತದೆ, ಸ್ಮರಣಶಕ್ತಿ ಹೆಚ್ಚಿಸುತ್ತದೆ, ನಮ್ಮ ಚರ್ಮದಲ್ಲಿ ಕಾಂತಿಯನ್ನು ಹೆಚ್ಚಿಸುತ್ತದೆ, ಮುಖದಲ್ಲಿ ಸೌಂದರ್ಯವೂ ಕೂಡ ವೃದ್ಧಿಯಾಗುತ್ತದೆ. ಈ ಪ್ರಾಣಾಯಾಮ ಮಾಡುವುದರಿಂದ ನಮ್ಮ ಶರೀರದ ಸರ್ವಾಂಗಗಳು ಕೂಡ ಸುಂದರವಾಗುವುದಕ್ಕೆ ಸಹಾಯತವನ್ನು ಮಾಡುತ್ತದೆ. ಈ ಪ್ರಾಣಾಯಾಮದಿಂದ ಅಸ್ತಮಾ ರೋಗ ನಿವಾರಣೆ ಆಗುತ್ತದೆ, ಹೃದಯ ಮಜಬೂತವಾಗುತ್ತದೆ, ಚಿಂತೆ, ದುಃಖ, ತಾಪ ದೂರ ಮಾಡುತ್ತದೆ. ಈ ಪ್ರಾಣಾಯಾಮ ಆರೋಗ್ಯ ಮತ್ತು ಆಯುಷ್ಯನ್ನು ವೃದ್ಧಿಗೊಳಿಸುತ್ತದೆ. ಯಾರು ಪ್ರತಿನಿತ್ಯ ಈ ಪ್ರಾಣಾಯಾಮವನ್ನು ಮಾಡುತ್ತಾರೋ ಅವರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಎಲ್ಲ ಆಸನ ಪ್ರಾಣಾಯಾಮಗಳು ಪ್ರತಿನಿತ್ಯ ಮಾಡದೇ ಇದ್ದರೂ ಪರವಾಗಿಲ್ಲ, ಪ್ರತಿನಿತ್ಯ 3ರಿಂದ 5 ನಿಮಿಷಗಳ ಕಾಲ ಈ ನಾಡಿ ಶೋಧನ ಪ್ರಾಣಾಯಾಮ ಮಾಡೋದ್ರಿಂದ ಶರೀರದ ಸರ್ವ ನಾಡಿಗಳು ಶುದ್ಧಿಯಾಗುತ್ತವೆ. ಸರ್ವನಾಡಿಗಳಲ್ಲಿ ಈಡ, ಪಿಂಗಲ, ಸುಷುಮ್ನ ನಾಡಿ ಮೂರು ನಾಡಿ ಶುದ್ಧಿಯಾಗೋದ್ರಿಂದ ಆಯುಷ್ಯವು ಕೂಡ ವೃದ್ಧಿಯಾಗಿ, ಮನಸ್ಸಿನ ಚಂಚಲತೆ ದೂರವಾಗಿ, ಏಕಾಗ್ರತಾ ಶಕ್ತಿ, ಸ್ಮರಣ ಶಕ್ತಿ ನಿಶ್ಚಿತವಾಗಿ ಹೆಚ್ಚಿಸುತ್ತದೆ. ಇದನ್ನು ಕೈಗಳನ್ನು ಚಿನ್ಮುದ್ರೆಯಲ್ಲಿ ಇಟ್ಟುಕೊಂಡು ಬಲಭಾಗವನ್ನು, ಮೂಗಿನ ಬಲಭಾಗವನ್ನು ಮುಚ್ಚಿ ಎಡಭಾಗದಿಂದ ದೀರ್ಘ ಉಸಿರನ್ನು ಒಳಗಡೆ ತುಂಬಿಕೊಳ್ಳೋದು, ನಿಲ್ಲಿಸೋದು ಕುಂಭಕ, ರೇಚಕ ಉಸಿರನ್ನು ಹೊರಗಾಕೋದು. ಎಷ್ಟು ಪ್ರಮಾಣ ತಗೊಳ್ತೀವೋ ಅಷ್ಟು ಪ್ರಮಾಣವನ್ನು ನಿಲ್ಲಿಸಬೇಕು. ಪೂರಕ, ಕುಂಭಕ, ರೇಚಕ, ಪೂರಕ, ಕುಂಭಕ, ರೇಚಕ, ಪೂರಕ, ಕುಂಭಕ, ರೇಚಕ, ಪೂರಕ, ಕುಂಭಕ, ರೇಚಕ. ಈ ಪ್ರಕಾರವಾಗಿ ನಾಡಿಶೋಧನ ಪ್ರಾಣಾಯಾಮ ಮಾಡುವುದರಿಂದ ನಮ್ಮ ಶರೀರ ಸ್ವಸ್ಥಪೂರ್ಣವಾಗಿ, ಆರೋಗ್ಯಪೂರ್ಣವಾಗಿ, ಆನಂದಪೂರ್ಣವಾಗಿ ಇರಲಿಕ್ಕೆ ಸಾಧ್ಯ ಇದೆ. ಈ ಪ್ರಾಣಾಯಾಮ ಬಹಳ ಉತ್ತಮವಾಗಿರುವಂಥದ್ದು. ನಾಡಿ ಶೋಧನ ಸರ್ವ ನಾಡಿಗಳನ್ನು ಶುದ್ಧಿಗೊಳಿಸುವಂಥದ್ದು, ಶರೀರಕ್ಕೆ ಊರ್ಜಾ ಶಕ್ತಿಯನ್ನು ಪ್ರದಾನಗೊಳಿಸುವಂಥದ್ದು. ಇವತ್ತಿನ ವಿಷಯ ಸಮಾಪ್ತಿ.